ನಮಸ್ಕಾರ ರೀ ಎಲ್ರಿಗೂ. ನಾನು ಇವತ್ತು ನಿಮಗೆ ಏನು ತೋರಿಸ್ಬೇಕು, ನಮ್ಮ ಮನೆ ಬಾಜುಕಿರೋ ಪಾಂಡುರಂಗ ರುಕ್ಮಿಣಿಯ ದೇವಸ್ಥಾನ ಗುಡಿ ತೋರಿಸ್ಬೇಕಂತ ಮಾಡೇನಿ ನೋಡ್ರಿ. ಇವಾಗ ನಾನು ಹೊಂಟೆ ನೋಡ್ರಿ ಗುಡಿಗೆ. ಬರ್ರಿ ಹೋಗೋಣಂತ ನಾವು ನೀವು. ಪಾಂಡುರಂಗನ ಗುಡಿ ಹೆಂಗೈತೆ ಅಂತಂದು ನಮ್ಮ ಮನೆ ಬಾಜುಕ ತೋರಿಸ್ತೀನಿ ನೋಡ್ರಿ. ನಾನು ಇವಾಗ ಭಾಳ ದೂರ ಇಲ್ಲರಿ, ನಾವು ಎದ್ದು ಕೂಡ್ಲೇನ ಅದ್ರ ಗೋಪುರ ನೋಡಿ ಮಾಡಿ ಎದ್ದೇಳ್ತೀವಿ ರೀ 7 ಮುಂದೆ. ಅಷ್ಟು ಸಮೀಪ ಐತೆ ನೋಡ್ರಿ ನಮ್ಮ ಪಾಂಡುರಂಗ ರುಕ್ಮಿಣಿ ದೇವಸ್ಥಾನ. ನೋಡಿರಿ, ನಾನು ಇವಾಗ ಹೊಂಟೇನಿ ದೇವಸ್ಥಾನಕ್ಕೆ. ಬಂದ್ಬಿಡ್ತು ನೋಡ್ರಿ ಗುಡಿ ಇಲ್ಲೇ ಸಮೀಪ ಇರೋದ್ರಿಂದ, ನಮ್ಮ ಪಾಂಡುರಂಗ ವಿಠ್ಠಲನ ಗುಡಿ ಬಾಜುಕ ಇರೋದ್ರಿಂದ ತುಂಬ ಜನ ನಾಷ್ಟ ಮಾಡಾತಿದ್ರು ರೀ. ಇವತ್ತೆಲ್ಲ ಅಭಿಷೇಕ ಗಿಭಿಷೇಕ ಮಾಡಿದ್ರಲ್ಲ, ಹಿಂಗಾಗಿ ನಾನು ಸೀದಾ ಗರ್ಭಗುಡಿ ಒಳಗೆ ಹೋಗ್ಬಿಟ್ನೆ ನೋಡಿರಿ. ಪಾಂಡುರಂಗ ರುಕ್ಮಿಣಿನ ಎರಡು ಕಣ್ಣನ್ನು ಸಕ ಹಿಂಗೆಲ್ಲ ನೋಡಂಗೆ ನೋಡೋಕೆ ಅಷ್ಟು ಅಲಂಕಾರ ಮಾಡಿದ್ರು. ಅಭಿಷೇಕನ ಬ್ರಾಹ್ಮಿ ಮುಹೂರ್ತಗ ಮಾಡಿರೋದ್ರಿಂದ ಎಲ್ಲ ಮುಗ್ದಿತ್ತು ರೀ. ನಾನು ಹೋಗೋರಾಗ ನಾಶಿಕ್ನಾಗ ಮಾಡಿದ್ರು ಅಭಿಷೇಕನ. ಇಷ್ಟು ರುಕ್ಮಿಣಿ ಪಾಂಡುರಂಗನ ರೆಡಿ ಮಾಡ್ಯಾರ ನೋಡ್ರಿ. ಮಗ್ಲ ಪುಟ್ಟದಾಗಿ ಒಂದು ಆಂಜನೇಯ ಅದಾನ ರೀ. ಆಂಜನೇಯ ಇರ್ಲಿಕ್ಕಪ್ಪ ಅಂದ್ರೆ ಹೆಂಗೆ ರೀ, ಎಲ್ಲ ದೇವಸ್ಥಾನದಾಗ ಆಂಜನೇಯ ಇರೋನ. ಹೀಗಾಗಿ ನೋಡ್ರಿ, ಇಲ್ಲೆಲ್ಲ ಸಂತರ ಫೋಟೋ ಇಟ್ಟು ಅಭಿಷೇಕ ಎಲ್ಲ ಮಾಡಿದ್ರು. ಸಂತರ ನಾವೇನಾರ ಕೇಳ್ಕೊಂಡ್ವಂದ್ರೆ ಕಾಯಿ ಹಣ್ಣು ಎಲ್ಲ ಮಂತ್ರಿಸಿ ನಮ್ಗೆ ಕೊಡ್ತಾರೆ ನೋಡ್ರಿ, ಮನೆಯೊಳಗೆ ಇಟ್ಟು ಪೂಜೆ ಮಾಡಿರಿ ಅಂತಂದು. ಹೀಗಾಗಿ ನಾನು ಒಂದು ಕಾಯಿ ಹಣ್ಣು ಕೊಟ್ಟಿದ್ದೆ. ನಾನು ಪೂಜೆ ಮಾಡಿ ನನಗೂ ಕೊಟ್ಟರು, ಮನೇಲಿ ಇಟ್ಟು ಪೂಜೆ ಮಾಡಮ್ಮ ಅಂತಂದು. ಅವ್ರ ಸಂತರ ಭಾಷೆನ ನನಗೆ ಅರ್ಥ ಆಗಂಗಿಲ್ಲ. ಆ ಥರ ಎಲ್ಲ ಮಾತಾಡಿ ನನ್ಗೆ ಉಡಿ ತುಂಬಿಸ್ಕೊಂಡು ಬಂದೆ ನಾನು ದೇವಸ್ಥಾನದಾಗಿದ್ದ. ಈ ಥರ ಎಲ್ಲ ಫೋಟೋ ಇವೆಲ್ಲ ಇಟ್ಟು ಪೂಜೆ ಮಾಡಿರ್ತಾರೆ ನೋಡಿರಿ. ಇವನ್ನೆಲ್ಲ ವರ್ಷಕ್ಕೆ ಒಂದು ಸಲನ ಪಾಲ್ಕಿ ಉತ್ಸವ ಅಂತಂದು ಮಾಡ್ತಾರೆ ನೋಡಿ. ಅವಾಗ ಅವಾಗ ಎಲ್ಲ ಮಾಡ್ಕೋತಾ ಇರ್ತಾರೆ. ನಾನು ಇವತ್ತು ನಿಮ್ಗೆ ತೋರಿಸ್ಬೇಕಂತಂದು ಇದೆಲ್ಲ ವಿಡಿಯೋ ಮಾಡಿಕೊಂಡೆ ನಿಮ್ಗೆ ತೋರಿಸ್ಬೇಕಂತ ಅಂದ್ಕೊಂಡೆ ನೋಡಿರಿ. ಪಾಂಡುರಂಗನ ರುಕ್ಮಿಣಿನ ನೋಡ್ಕೊರಿ, ಎಷ್ಟು ಚಂದ ಅಲಂಕಾರ ಮಾಡ್ಯಾರ. ನನಗೂ ಕಾಯಿ ಹಣ್ಣು ಎಲ್ಲ ಹೂವು ಕೊಟ್ಟಿದ್ದರು. ನಾನು ತೊಗೊಂಬಂದ್ಬಿಟ್ಟು ಮನೇಲಿ ಇಟ್ಕೊಂಡು ಪೂಜೆ ಮಾಡು ಅಂತಂದು ಇಟ್ಕೊಂಡಿದ್ರು. ಒಂದು ವರ್ಷದ ಮಟ್ಟ ನಾನು ಕೇಳ್ಕೊಂಡಿದ್ದೆ ಏನು ಅಂತಂದು, ಒಂದು ವರ್ಷದೊಳಗೆ ನೆರವೇರುತ್ತೆ ಅಂತಂದು ಕಾಯಿ ಹೂವು ಹಣ್ಣು ಕೊಟ್ಟಿರ್ತಾರೆ ನೋಡಿರಿ. ಅದನ್ನ ತೊಗೊಂಬಂದು ಮನೇಲಿಟ್ಟು ನಾವು ಪೂಜೆ ಮಾಡ್ಬೇಕಾಗತ್ತೆ.
ಹೊರಗೆ ಇವಾಗ ಪಾಲ್ಕಿ ಇಟ್ಟಾರ ನೋಡ್ರಿ. ಹೊರಗಡೆ ಪಾಲ್ಕಿ ಉತ್ಸವ ಹೋಗಾಕ ದೇವ್ರಿಗೆ ಊರಾಗೆಲ್ಲ ಮೆರವಣಿಗೆ ಮಾಡ್ಕೊತ ಪಾಲ್ಕಿ ಉತ್ಸವ ನಡಿಬೇಕಂತಂದು ಪಾಲ್ಕಿ ತೊಗೊಂಡು ಊರಾಗೆಲ್ಲ ಹೋಗ್ತಾರೆ ನೋಡ್ರಿ. ಈ ಥರ ಐತಿ ಎಲ್ಲ ದೇವಸ್ಥಾನ. ನಮ್ಮ ಪಾಂಡುರಂಗ ವಿಠ್ಠಲನ ದೇವಸ್ಥಾನ ಅಂದ್ರೆ ಏನು ಮಾಡಿರಿ, ಅಷ್ಟು ಚಂದ ಕಾಣತ್ತೆ ನೋಡ್ರಿ ಇದು ಹೊರಗಿನಿಂದ. ಮತ್ತು ಇದು ನವಗ್ರಹ ದೇವಸ್ಥಾನ ಗುಡಿನೂ ಐತ್ರಿ. ನವಗ್ರಹ ಇದ್ರನ ಎಲ್ರಿ ಚಂದ ಊರಾಗ. ಅದಕ್ಕೆ ಸೂರ್ಯಾಯ ಚಂದ್ರಾಯ ಮಂಗಳಾಯ ಗುರು ಶುಕ್ರ ಶನಿಯ ಚಾಯ ರಾಹು ಕೇತುವೆ ನಮೋ ನಮಃ ಅಂತಂದು ಹೇಳ್ಕೊಂಡು ನಾವು ಒಂದು 9 ಸುತ್ತು ಹಾಕ್ಕೊಂಡು ಬರೋಣಂತ ಬರ್ರಿ. ಅಲ್ಲೆಲ್ಲ ಕಟ್ಟಿಗೆಲ್ಲ ಕುಂತ್ಕೊಂಡಿದ್ರು. ಅವ್ರನ್ನ ಎಬ್ಬಿಸೆಲ್ಲ 9 ಸುತ್ತು ಸುತ್ತು ಹಾಕೊಂಡು ಬಂದೆ. ತುಳಸಿ ಗಿಡ ಇಲ್ಲಂದ್ರೆ ಹೆಂಗ್ರಿ ಕಳ, ಲಕ್ಷ್ಮೀನ ತುಳಸಿ ಅಂತಾರೆ. ಹಾಗಾಗಿ ತುಳಸಿ ಗಿಡ, ತುಳಸಿ ಕಟ್ಟಿ, ನಾಗರ ಕಟ್ಟಿ ಇವೆಲ್ಲ ಅದ ನೋಡ್ರಿ. ಇಷ್ಟೆಲ್ಲ ಜಾಗ ಅದಾವು. ಈಗ 2 ವರ್ಷ ಆಯ್ತು ಇದು ನಿರ್ಮಾಣ ಆಗಿ. ಹೀಗಾಗಿ ಗಿಡಗಳು ಇನ್ನೂ ದೊಡ್ಡವಾಗಿಲ್ಲ, ಇನ್ನೂ ಸಣ್ಣ ಸಣ್ಣ ಅದಾವು. ಇಷ್ಟು ಹೊರಗೆಲ್ಲ ಎಷ್ಟು ಚಂದ ಕಾಣ್ತೈತೆ ನೋಡ್ರಿ ಗುಡಿ ಇದು, ಪಾಂಡುರಂಗ ರುಕ್ಮಿಣಿ ಗುಡಿ ಎಷ್ಟು ಚಂದ ಕಾಣುತ್ತೆ. ನಾನು ಒಂದು ಸ್ವಲ್ಪ ಹೊರಗೆ ನಿಂತ್ಕೊಂಡು ಒಂದು ಸೆಲ್ಫಿ ತಕ್ಕೊಂಡು ನಾನು ಹೊರಗಡೆ ಬಂದು ನೋಡ್ರಿ ಹಿಂಗೆಲ್ಲ ದೇವಸ್ಥಾನ ಕಾಣುತ್ತೆ. ನಮ್ಮೂರ ಪಾಂಡುರಂಗನ ದೇವಸ್ಥಾನ ಅಂದ್ರೆ ಎಷ್ಟು ಕಳ ನೋಡ್ರಿ. ನವಗ್ರಹನೂ ಎಷ್ಟು ಚಂದ ಕಾಣಕತ್ತೈತಿ. ಪಾಲ್ಕಿ ಉತ್ಸವ ಹೊಂಟ್ ನೋಡ್ರಿ. ನಮ್ಮ ಮನೆ ಅಂತಕ್ಕೆ ಬಂದಾಗ ಪೂಜೆ ಗೀಜೆ ಎಲ್ಲ ಮಾಡಿಸಿ ಕಾಯಿ ಹಣ್ಣು ಎಲ್ಲ ತೊಗೊಂಡು ಇಲ್ಲೆಲ್ಲ ಪೂಜೆ ಮಾಡಿ ಸಂತರ ಕಾಲಿಗೆಲ್ಲ ನೀರು ಹಾಕಿ ಪೂಜೆ ಮಾಡಿ ಕಳಿಸ್ತೇವೆ ನೋಡ್ರಿ. ನೋಡ್ರಿ ಬರಾಕತ್ರಿ ಇವರೆಲ್ಲ ಮುಂದಿರೋರೆಲ್ಲ ಸಂತರು ಕಳಸ ಹಿಡ್ಕೊಂಡು ಬಂದಿರ್ತಾರೆ ಹೆಣ್ಮಕ್ಳು. ನಾವೆಲ್ಲ ಪೂಜೆ ಮಾಡಿ ಕಳಿಸ್ತೇವೆ ನೋಡ್ರಿ. ಅವರೇ ಪೂಜೆ ಮಾಡ್ತಾರೆ, ನಮಗೇನು ಮುಟ್ಟಿಸ್ಕೊಡಲ್ಲ ಪಾಲ್ಕಿನ. ನಡೆದಾಡೋ ದೇವ್ರು ಅಂದ್ರೆ ಪಾಲ್ಕಿ ಒಳಗನ ದೇವ್ರು ಇಟ್ಕೊಂಡು ತೊಗೊಂಬಂದಿರ್ತಾರೆ, ಅಷ್ಟು ಚಂದ ಮಾಡಿರ್ತಾರೆ ನೋಡ್ರಿ. ಇದು ಪಾಲ್ಕಿ ಉತ್ಸವ ಅಂತಂದು ವರ್ಷಕ್ಕೊಂದ್ಸಲ ನಮ್ಮ ಪಾಂಡುರಂಗನ ದೇವಸ್ಥಾನದಾಗ ಮಾಡ್ತಾರೆ ನೋಡ್ರಿ. ಊರಾಗೆಲ್ಲ ಬಿಸಿಲು ಮಳೆ ಅನ್ಲಾರ್ದನ ಊರಾಗೆಲ್ಲ ಅಡ್ಡಾಡಿ ಪೂಜೆ ಮಾಡಿಕೊಂಡು ದೇವ್ರನ್ನ ಅಡ್ಡಾಡ್ಸ್ಕೊಂಡು ಬರ್ತಾರೆ ನೋಡ್ರಿ.